ಒಬ್ಬ ಅಭಿಮಾನಿ ಲೈಫ್ ಅಲ್ಲೇ ಈ ತರದ್ದು ಆಯ್ತಲ್ಲ, ಏನ್ ಹೇಳ್ತೀರಾ ಸರ್? ಅಂದ್ರೆ ನೀವು ಅವ್ರಿಗೆ ಫ್ಯಾನ್ ಆಗಿದ್ರಿ ಹೌದು, ಬಟ್ ಇವತ್ ನಿಮ್ಮ ಲೈಫು ನೀವು ಮುಗಿಸ್ಕೊಂಡಿದ್ರು ಅಂದ್ರೆ ನಿಮ್ ಎಕ್ಸ್ ವೈಫ್ ಆಗಿದ್ರು ಕೂಡ ಒಬ್ಬ ಸ್ಟಾರ್ ಜೊತೆ ಇವತ್ತು ನಿಮ್ಮ ವೈಫ್ ಅಂತ ಅಂದಾಗ ಅದನ್ನ ಹೆಂಗೆ ಡೈಜೆಸ್ಟ್ ಮಾಡ್ಕೊಳ್ತೀರಿ, ಅಥವಾ ರಿಯಾಲಿಟಿನ ಅಕ್ಸೆಪ್ಟ್ ಮಾಡ್ಕೊಳ್ತೀರಾ ಅಥವಾ ಹೇಗೆ?
ಹೌದು
ನೀವು ತುಂಬಾ ಓದಿರೋರು ಸರ್, ನಿಮ್ಗೇನ್ ಹೇಳೋದ್ ಬೇಡ, ಬಟ್ ಜನರಲಿ I am asking ಅಷ್ಟೇ.
ಮೇಡಮ್, ಯಾರು ಹೇಳಿದ್ ಮೇಡಮ್ ನಾನು ತುಂಬಾ ಓದಿರೋದು ಅಂದ್ರೆ?
ಆಯ್ತಾ? ನೀವು ನಿಮ್ ಮಾತು, ನೀವು ಎಷ್ಟು ಸೆನ್ಸ್ ಇದೆ ನಿಮ್ಮ ಮಾತಲ್ಲಿ, ಹೇಗ್ ಮಾತಾಡ್ಬೇಕು ಎಲ್ಲವೂ ನಿಮ್ಮಿಂದ ಕಲ್ತ್ಕೊಳ್ಳೋದು ತುಂಬಾ ಇದೆ.
ಯಾವ
ಬಟ್ ಆದ್ರೂ ಒಬ್ಬ ಫ್ಯಾನ್ ಆಗಿದ್ದವ್ರ ಲೈಫ್ ಅಲ್ಲೇ ಈ ತರ ಆಯ್ತಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ.
ಪವಿತ್ರ ಅವರು ದರ್ಶನ್ ಅವ್ರ ಜೊತೆ ಹೋದ್ಮೇಲೆ ನನ್ಗೆ ಹೆಂಗ್ ಅನ್ಸ್ತು ಅಂತ ನೀವು ಕೇಳ್ತಾ ಇದ್ದೀರಾ?
ಹಾ ಹೌದು. ಆದ್ರೆ ನಾನ್ ಇಷ್ಟಪಟ್ಟದ್ ದರ್ಶನ್ ಅಥವಾ ನಾನು ಅವ್ರ ಸಿನಿಮಾಗಳನ್ನ ನೋಡ್ತಿದ್ದೆ, ಇವ್ರನ್ನ ಎಷ್ಟು ಇದ್ ಮಾಡಿದೀನಿ, ಇವರಿಂದಾನೇ ನನ್ ಲೈಫ್ ಹಿಂಗಾಯ್ತಾ ಅನ್ನೋ ತರದ್ ಏನಾದ್ರು ಅನ್ಸ್ತಾ, ಬೇಜಾರಾಯ್ತಾ ಅಥವಾ ಹೇಗೆ ಅಂತ? ಯಾಕಂದ್ರೆ ನಿಮಗ್ ಗೊತ್ತಿಲ್ಲದೆ ಅವ್ರ ಬಿಫೋರ್ ಫ್ರೆಂಡ್ಶಿಪ್ ಇರ್ಬೋದು, ರಿಲೇಶನ್ಶಿಪ್ ಇರ್ಬೋದು, ಅದು ಗೊತ್ತಾಗೋದ್ ತಡ ಆಗಿರ್ಬೋದು. ನಿಮ್ ಡಿವೋರ್ಸ್ ಆದ್ಮೇಲೆ 4-5 ತಿಂಗಳಿಗೆ ಮ್ಯಾಟರ್ ಗೊತ್ತಾಯ್ತು ಅಂದ್ರೆ ಬಿಫೋರ್ ಆ ರಿಲೇಶನ್ಶಿಪ್ ಇರ್ಬೋದು, ಇಲ್ದೇನೂ ಇರ್ಬೋದು. ಸೊ ಒಬ್ಬ ಫ್ಯಾನ್ಗೆ ಇದನ್ನ ಹೆಂಗ್ ಡೈಜೆಸ್ಟ್ ಮಾಡ್ಕೊಳಕ್?
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.